ವಿರಾಜಪೇಟೆ ರೋಟರಿ ಸಂಸ್ಥೆ ವತಿಯಿಂದ ಮೇ ಹದಿನೆಂಟರಂದು ಪ್ರಾಸ್ಟೇಟ್ ಮತ್ತು ಬ್ರೆಸ್ಟ್ ಕ್ಯಾನ್ಸರ್ನ ಉಚಿತ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ವಿರಾಜಪೇಟೆ ರೋಟರಿ ಶಾಲೆಯಲ್ಲಿ ಬೆಳಿಗ್ಗೆ ಒಂಬತ್ತು ಮೂವತ್ತರಿಂದ ಮಧ್ಯಾಹ್ನ ಮೂರು ಗಂಟೆಯವರೆಗೆ ಶಿಬಿರ ನಡೆಯಿತು. ಪರಿಣತ ವೈದ್ಯರಾದ Doctor Raghunath, M S Belliappa, Doctor Deepak, Doctor Sunita, Doctor Sagarika Nithyananda ತಪಾಸಣೆ ಮತ್ತು ಚಿಕಿತ್ಸಾ ಸಲಹೆಯನ್ನು ನೀಡಿದರು. ವಿರಾಜಪೇಟೆ ರೋಟರಿ ಅಧ್ಯಕ್ಷ ಎಂಎಂ ಬನ್ಸಿ ಪೂವಣ್ಣ, ಟ್ರಸ್ಟಿ ಕರ್ನಲ್ ಸಿಎ ಅಯ್ಯಪ್ಪ ಶಿಬಿರದಲ್ಲಿ ಪಾಲ್ಗೊಂಡಿದ್ದರು. ನಿವೃತ್ತ ಯೋಧರ ಸಂಘದ ವಿರಾಜಪೇಟೆ ತಾಲೂಕಿನ ಆಡಳಿತ ಮಂಡಳಿಯ ಎಲ್ಲ ಸದಸ್ಯ.
ಈ ತೊಂದರೆಯಿಂದ ಏನ ಬಳಲ್ತಿದ್ದಾರೆ ಅದರ ಸದುಪಯೋಗವನ್ನು ಪಡಿಸ್ಕೊಳ್ಳೋದು. ಇಲ್ಲಿ ನುರಿತ ವೈದ್ಯರು ಬಂದಿದ್ದಾರೆ. ಅವರಿಂದ ಪರೀಕ್ಷೆ ತೋರಿಸಿ ತಮ್ಮ ಚಿಕಿತ್ಸೆ ಬಗ್ಗೆ ಸದುಪಯೋಗ ಪಡಿಸ್ಕೊಳ್ಬೇಕಾಗಿ ಕೇಳ್ಕೊಳ್ತೇನೆ. ಅದೇ ರೀತಿ ನಾ ಹೇಳಿದಾಗೆ ಈ ಗ್ಲೋಬಲ್ ಪ್ರೋಸ್ಟೇಟ್ ಫೌಂಡೇಶನ್, ಕೆಲವರಿಗೆ ಕ್ಯಾನ್ಸರ್ ಅಂದ ತಕ್ಷಣ ಹೆದರ್ಕೊಳ್ತಾರೆ. ಕಾಯಿಲೆ ಬರೋದು ಅನಿವಾರ್ಯ. ಯಾವುದೇ ತೊಂದರೆ ಬಂದರೂ ಮನುಷ್ಯನಿಗೆ ಸ್ಟ್ರಾಂಗ್ will power ಇರಬೇಕು. ಸ್ಟ್ರಾಂಗ್ will power ಬಂದರೆ ಎಂಥ ಕಾಯಿಲೆಯನ್ನು ಕೂಡ ನಾವು ಹಿಮ್ಮೆಟ್ಟಬೋದು. ಮತ್ತು
ಈ ಫೌಂಡೇಶನ್ ಬಪ್ಪಕ್ಕೆ ஒரு ರೀಸನ್ ಉಂಟು. ಅದು ನಾನು ನಿಂಗೆ ಕಣ್ಣಿತಪ್ಪಿ ಎಂತಂದು ಇಂಗೆ ನಂಗೆ ಎಂತ ಮಾಡಿನುಂಡು, ಎಂತ ನಿಂಗುಡು ಎಂತ ಮಾಡುಂಡು ಅಂತ. ಟೂ ತೌಸಂಡ್ ನೈನ್ಟೀನ್ல ನಾಲ್ಕು ಪ್ರೋಸ್ಟೇಟ್ ಕ್ಯಾನ್ಸರ್ ಉಂಡು ಡಿಟೆಕ್ಷನ್ ಆಚಿ. ಸೊ ನಾಕಾಗ ಎಂತ ಮಾಡೋದು ಗೊತ್ತಿಲ್ಲ. ನಾನು ஒரு ಹಾಸ್ಪಿಟಲ್ ಪೋನ, ಅಲ್ಲಿ ಹಂಗೆ ಟ್ರೀಟ್ಮೆಂಟ್ ಮಾಡೋಂಜ totally they messed up the case. ಅನ್ನ ನಿಪಕ ಡಾಕ್ಟರ್ ಬೆಳ್ಳಿಯಪ್ಪನಿಗಳ ಜೊತೆ ಮೀಟ್ ಆಫ್ ಅಂಜ ಹಂಗೆ.
Breast cancer, Bangalore is become a capital for breast cancer. ಇಪ್ಪತ್ತಾರರಿಂದ ಇಪ್ಪತ್ತೆಂಟು patients for hundred thousand patients ಕಾಣ್ತಾ ಇದ್ದೇವೆ. Really, we really don't know the exact cause for this thing. ಮತ್ತು before that I tell, any breast ಸ್ವೆಲ್ಲಿಂಗಲ್ಲಿ ಬಂದರೆ ಅದೆಲ್ಲ ಕ್ಯಾನ್ಸರ್ ಅಲ್ಲ. Only fifty percent may be cancer. ಇವಾಗ ಮಂತ್ಲಿ ಪೀರಿಯಡ್ಸ್ ಆಗುತ್ತೆ, ಆವಾಗ that could be some pain ಬರ್ಬೋದು ಬ್ರೆಸ್ಟ್ ಅಥವಾ ಬ್ರೆಸ್ಟ್ ಸ್ವೆಲ್ಲಿಂಗ್ ಬರ್ಬೋದು. It may not be.
ಇದ್ದಾರೆ. ಇದ್ರ ಬಗ್ಗೆ ನಮ್ಮ ಗ್ಲೋಬಲ್ ಪ್ರಾಸ್ಟೇಟ್ ಕ್ಯಾನ್ಸರ್ ಮತ್ತು ಗ್ಲೋಬಲ್ ಬ್ರೆಸ್ಟ್ ಕ್ಯಾನ್ಸರ್ ಫೌಂಡೇಶನ್ ಬಗ್ಗೆ ನಾನು ಬರೀ ಪ್ರಾಸ್ಟೇಟ್ ಕ್ಯಾನ್ಸರ್ ಬಗ್ಗೆ ನಿಮಗೆ ಸ್ವಲ್ಪ ತಿಳುವಳಿಕೆ ಕೊಡಲಿಕ್ಕೆ ಇಷ್ಟಪಡ್ತೇನೆ. ಹಾಗೆ ಡಾಕ್ಟರ್ ಬೆಳ್ಳಿಯಪ್ಪ ಸರ್ನ ಬ್ರೆಸ್ಟ್ ಕ್ಯಾನ್ಸರ್ ಬಗ್ಗೆ ಸ್ವಲ್ಪ ಅವೇರ್ನೆಸ್ ಕೊಡಲಿಕ್ಕೆ ರಿಕ್ವೆಸ್ಟ್ ಮಾಡ್ಕೊಳ್ತೇನೆ. ಪ್ರಾಸ್ಟೇಟ್ ಗ್ಲ್ಯಾಂಡ್ ಅನ್ನೋದು ಗಂಡಸರಲ್ಲಿರ್ತಕ್ಕಂತಹ ಗ್ಲ್ಯಾಂಡ್. ಹುಟ್ಟಿದ ಎಲ್ಲ ಗಂಡಸರಲ್ಲೂ ಪ್ರಾಸ್ಟೇಟ್ ಗ್ಲ್ಯಾಂಡ್ ಅಂತ ಇರುತ್ತೆ. ಅದು ಹೊಟ್ಟೆಯ ಕೆಳಭಾಗದಲ್ಲಿರ್ತದೆ. ಅಂದರೆ ಯೂರಿನರಿ ಬ್ಲ್ಯಾಡರ್ ಇರುತ್ತಲ್ಲ, ಅಲ್ಲಿಂದ ಕೆಳಗಡೆ ಭಾಗದಲ್ಲಿ ಇರ್ತದೆ.
ಇಲ್ಲಿ ಐಂದ ನಿಂಗಾಯ್ತು ಬಂತು. So please take the advantage. ನಂಗೆ ಈ ಫೌಂಡೇಶನ್ ಹೆಂಗೆ ಸ್ಟಾರ್ಟ್ ಮಾಡಂಚಂಗಿ ನಾ ಸಫರ್ ಅನ್ನಂಗೆ.
ನೀವು ತೋರಿಸಿದ್ರೆ ಈಗ ವಿಡಿಯೋ ಬರ್ತದೆ.
ಬೆಳೆಸೋದು ಗೊತ್ತು ಸರ್.
ಈಗ ಈಗ ತೋರಿಸಿದ್ರ?
ಹೌದು ಸರ್, ಮೊನ್ನೆ ನಾನು ಕಳ್ಸಿದ್ದು ಮೀಟ್ ಮಾಡಿ ಬಂದಿದ್ದು ನಾನು ಬೆಂಗಳೂರಿಂದ. ಇಲ್ಲಿ ಬಂದಾಗ ಇವರು ಕ್ಯಾಂಪ್ ಉಂಟು ಅಂದ್ರು ಸರ್, ನಮ್ಮ ಪೊಲೀಸರು ಬ್ಯಾಂಗ್ಳೂರು, ಹಾಗಾಗಿ ಬಂದೆ ಸರ್.
ನಿಂಗಡ ಸರ್ಜನ್ ರೋಲ್ ಅಂದ್ರೆ ಬಯಾಪ್ಸಿ ಅಥವಾ ಟರ್ಪ್ ಮಾಡೋದು, ನಿಂಗಡ ಯೂರಿನ್ ಫ್ಲೋ ಮಾಡೋಕೆ ಜಾಗ ಮಾಡ್ಕದ್ದು. That is the role of the surgeon. Next, ನಿಂಗೆ ತಂದನುಳ್ಳ ಹಾರ್ಮೋನ್.
ಸ್ವಲ್ಪ ಜನ ಫಿಫ್ಟಿ ಪರ್ಸೆಂಟ್ ಆಫ್ ಇನ್ಸಿಡೆನ್ಸ್. ಹೌದಾ? ಗುಡ್. ಇಲ್ಲಿ ವಿರಾಜಪೇಟೆ ಪೂರ್ವದಲ್ಲಿ ಮನೆ ಮನೆ.